ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಮೆಕ್ಯಾನಿಕ್ ಗುರು ಮಾತಾಡ್ತಾ ಇರೋದು. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಈ ಗಾಡಿ ಬಂದ್ಬಿಟ್ಟು ಮ್ಯಾಸಿ ಫರ್ಗ್ಯೂಸನ್ ಮ್ಯಾಕ್ಸ್ ಪ್ರೋ 6028. ಈ ಗಾಡಿ ಕೋಲಾರ ಡಿಸ್ಟಿಕಲ್ಲಿ ಇದ್ದದು. ಈ ಪ್ರಾಬ್ಲಮ್ ಏನಪ್ಪ ಅಂದರೆ, ಈ ಗಾಡಿದು ಕಸ್ಟಮರು ಲೋನ್ ಕಟ್ಟೋಕ್ಕಾಗದೆ ಗಾಡಿ ಸೀಜ್ ಆಗೈತೆ. ಸೀಜ್ ಮಾಡೋ ಹೊತ್ತಲ್ಲಿ ಕಸ್ಟಮರೇ ಬಿಚ್ಕೊಂಡಿದ್ದಾರೋ ಇಲ್ಲ ವರ್ಕ್ಶಾಪಲ್ಲಿ ಶೋರೂಮ್ ಹತ್ರ ಕಳಿಸ್ಬಿಟ್ಟು ಅವರೇನಾದ್ರು ಬಿಚ್ಚಿಸ್ಕೊಂಡಿದ್ದಾರೋ ಗೊತ್ತಿಲ್ಲ. ಕೆಳಗಡೆ ಫೋರ್ ವೀಲ್ ಡ್ರೈವ್ ಅಸೆಂಬ್ಲಿ ಮತ್ತು ಸಾಫ್ಟ್ವೇರ್ಗಳು ಬಿಚ್ಕೊಂಡವ್ರೆ. ಗಾಡಿ ಸ್ಟಾರ್ಟ್ ಆಯ್ತಾ ಇರಲಿಲ್ಲ. ತಳ್ಳಿದ್ರು, ಯಾವುದೇ ಗೇರ್ಗೆ ಹಾಕ್ಬಿಟ್ಟು ಗಾಡಿನ ತಳ್ಳಿದ್ರು ಗಾಡಿ ಮುಂದ್ಕೋಯ್ತಾಯಿತ್ತು, ಗೇರಲ್ಲಿ ಜಾಮ್ ಆಯ್ತಾ ಇರಲಿಲ್ಲ. ಕಸ್ಟಮರು ಶೋರೂಮಲ್ಲಿ ಏನೇನು ಪಾರ್ಟ್ ಬಿಚ್ಚಿದಾರಂತ ಸೀಜಾರೋ ಗೊತ್ತಿಲ್ಲ. ಫೈನಾನ್ಸ್ ಆಫೀಸ್ನವರು ಶೋರೂಮಿಂದ ಗಾಡಿನ ಟ್ರಕ್ಕಿಗೆ ಹಾಕ್ಕೊಂಡು ಅವರ ಆಫೀಸಿಗೆ ತಗೊಂಡೋಗಿ ಇಳಿಸಿದ್ದಾರೆ. ಫೋಟೋನ ಯಾರೋ ಕಸ್ಟಮರು ಮೈಸೂರವ್ರು ನೋಡ್ಬಿಟ್ಟು, ಫೋಟೋದಲ್ಲಿ ಗಾಡಿ ಇನ್ನೂ ಓಡಿಲ್ಲ, ಹೊಸ ಗಾಡಿನೇ, ಫೋಟೋದಲ್ಲಿ ನೋಡ್ಬಿಟ್ಟು ಗಾಡಿ ಖರೀದಿ ಮಾಡೋರೆ. ಅವ್ರ ಕಡೆಯವ್ರನ್ನ ಒಬ್ರನ್ನ ಕಳಿಸಿ ಕೋಲಾರದಿಂದ ಪುನಃ ಅಲ್ಲಿಂದ ಟ್ರಕ್ಕಿಗೆ ಹಾಕ್ಕೊಂಡು ಮೈಸೂರಿಗೆ ತಂದವ್ರೆ. ಮೈಸೂರಿಗೆ ತಂದ ಮೇಲೆ ಇವ್ರು ಗಾಡಿ ನೋಡೋರೆ. ಅವರು ಮೊದಲೇ ಹೇಳಿದ್ರು ಅಡಿದೊಂದು ಫೋರ್ ವೀಲ್ ಡ್ರೈವ್ ಇಲ್ಲ, ಸಾಫ್ಟ್ ಹಾಕ್ಸ್ಕೋಬೇಕು ಅಂತ ಅಷ್ಟೇ ಅಂದ್ಬಿಟ್ಟು ತಗೊಬಂದವ್ರೆ. ಯಾವುದೇಟ್ನು ಬಿಚ್ಕೊಬಿಟ್ಟಿದ್ರು. ನಾವು ಬಂದು ಚೆಕ್ ಮಾಡಿದಾಗ ಫುಲ್ಲು ಗಾಡಿ ಸ್ಟಾರ್ಟ್ ಕಂಡೀಷನ್ ಇಲ್ಲಿ ಇರಲಿಲ್ಲ. ಪೀಸ್ ಗೀಸ್ ಎಲ್ಲನೂ ಕಿತ್ಕೊಬಿಟ್ಟಿದ್ರು. ಇನ್ನೂ ಏನೇನೋ ಐಟಮ್ಗಳನ್ನೆಲ್ಲ ಕಳ್ಕೊಬಿಟ್ಟಿದ್ರು. ನೋಡಿ, ತೋರಿಸ್ಕೊಡ್ತೀನಿ ಹಾಗೆ. ನೋಡಿ ಫ್ರೆಂಡ್ಸ್, ಸ್ಟಾರ್ ಗೇರ್ ಬರುತ್ತಲ್ಲ ಅದು ನೋಡಿ, ಪೂರ್ತಿ ಬಿಚ್ಕೊಂಡು ಉಜ್ಜೋಗಿರೋದನ್ನೆಲ್ಲ ಹಾಕವ್ರೆ. ನೋಡಿ ನೋಡಿ, ಸ್ಟಾರ್ ಗೇರು ಪೂರ್ತಿ ಉಜ್ಜೋಗಿರೋದು ಹಾಕವ್ರೆ. ಹಬ್ಬು ಕ್ಯಾಪು ನೋಡಿ, ಚೆಕ್ ನಟ್ಟು ಫುಲ್, ಇದು ಚೆಕ್ ನಟ್ ಬರೋದು ಫುಲ್ಲು ಸೀಜ್ ಆಗೈತೆ. ಯಾವುದೇ ಥರ ಚಾನ ಸುತ್ತಿಗೆ ತಗೊಂಡು ಹೊಡೆದ್ರು ಬರ್ತಾ ಇಲ್ಲ, ಇದು ಫುಲ್ ಜಾಮ್ ಆಗೈತೆ ಇದು. ಯಾರು ಫ್ರೆಂಡ್ಸ್ ಈ ಥರ ಕೆಲಸ ಮಾಡೋಕೆ ಹೋಗ್ಬೇಡಿ, ನೋಡ್ಬಿಟ್ಟು ಗಾಡಿ ತಗೊಳ್ಳಿ. ನೋಡಿ, ಇಲ್ಲಿ ಹೋಗಿರೋ ಬೇರಿಂಗ್ ಹಾಕವ್ರೆ, ಚೇಂಜ್ ಮಾಡೋರೆ. ಹಾಗೆ ಬಂದು ನೋಡಿ ಫ್ರೆಂಡ್ಸ್, ಈ ಆಕ್ಸಲಲ್ಲಿ, ಈ ಹೌಸಿಂಗಲ್ಲಿ ಒಂದು ತುಂಡು ಆಕ್ಸಲ್ ಬರುತ್ತೆ ಇಲ್ಲಿಗೆ, ಅದನ್ನು ಬಿಚ್ಕೊಬಿಟ್ಟವ್ರೆ.
ಆಕ್ಸಲ್ದು ಗೇರು ನೋಡಿ, ಫುಲ್ ಎಲ್ಲ ಟೀತ್ ಎಲ್ಲ ಉಜ್ಜೋಗೈತೆ, ಡ್ಯಾಮೇಜ್ ಆಗೈತೆ. ಇಲ್ಲಿ ನೋಡಿ ಫ್ರೆಂಡ್, ಇಲ್ಲಿ ನೋಡಿ, ಪೂರ್ತಿ ಕಟ್ಟಾಗೈತೆ. ಬ್ರೇಕ್ ಲೈನರು ನೋಡಿ, ಇಲ್ಲಿ ಎಲ್ಲ ಉಜ್ಜೋಗಿರೋದು ಹಾಕವ್ರೆ. ಇಲ್ಲಿ ನೋಡಿ, ಇಲ್ಲಿ ಒಂಚೂರು ಲೈನರ್ ಇಲ್ಲ. ಹಬ್ ಕ್ಯಾಪು ನೋಡಿ, ಇಲ್ಲಿ ಸ್ಲೀವು ಪೂರ್ತಿ ಕಟ್ಟಾಗೈತೆ. ಈ ಥರ ಒಡೆದೋಗಿರೋದನ್ನೆಲ್ಲ ಎಕ್ಸ್ಚೇಂಜ್ ಮಾಡಿರೋದನ್ನೆಲ್ಲ ಹಾಕವ್ರೆ. ನೋಡಿ, ಇದ್ರದ್ದು ಬ್ರೇಕ್ ಲೈನರ್ದು ಹಬ್ಬು ಎಲ್ಲವೂ ಎಕ್ಸ್ಟೆಂಡೆಡ್ ಆಗ್ಬಿಟ್ಟು ಉಜ್ಜಿ ಎಲ್ಲ ಫುಲ್ಲು ಓಪನ್ ಆಗ್ಬಿಟ್ಟೈತೆ. ನೋಡಿ, ಇಂಡಿಕೇಟರು ಎಲ್ಲನೂ ಒಡೆದಾಕವ್ರೆ. ಒಂದು ಸೈಡ್ನ ಇಂಡಿಕೇಟ್ರ್ ಬಿಚ್ಚಾಕೊಂಡವ್ರೆ. ಹಿಂದ್ಗಡೆ ಸೆನ್ಸಾರ್ ಅಸೆಂಬ್ಲಿ ಬರುತ್ತೆ, ಅದನ್ನು ಫುಲ್ ಎಲ್ಲನೂ ಬಿಚ್ಕೊಬಿಟ್ಟವ್ರೆ. ಯಾರು ದಯವಿಟ್ಟು ಗಾಡಿ ತಗೊಳ್ಳೋರು ಯಾರನ್ನು ಈ ಥರ ಮೋಸ ಹೋಗಬೇಡಿ. ಗಾಡಿನ ಫೋಟೋದಲ್ಲಿ ನೋಡಿ, ಹೋಗಿ ನೋಡಿ, ಇಷ್ಟ ಆದಮೇಲೆ ಗಾಡಿ ಓಡಿಸಿ, ರನ್ನಿಂಗ್ ಕಂಡೀಷನಲ್ಲಿ ಗಾಡಿ ತಗೊಳ್ಳಿ. ಸೈಡು ಏನೇನು ಬಿಚ್ಚಿದಾರೋ ಏನೇನು ಬಿಚ್ಚಿಲ್ಲ. ಹೊಸ ಗಾಡಿ ಆದರೆ ನಟ್ಟಲ್ಲಿ ಪೇಂಟ್ ಹೋಗಿರಲ್ಲ, ಏನಾದ್ರು ಸಣ್ಣ ಪುಟ್ಟ ಕೆಲಸ ಇದ್ದರೆ ಪೇಂಟ್ ಹೋಗಿರುತ್ತೆ. ನೋಡ್ಕೊಳ್ಳಿ, ಗಾಡಿ ತಗೊಳ್ಳಿ. ನೋಡ್ಕೊಳ್ಳಿ, ಈ ಥರ ಸಾಫ್ಟ್ ಬರುತ್ತೆ. ಆ ಸಾಫ್ಟು ಫುಲ್ ಬಿಚ್ಕೊಬಿಟ್ಟವ್ರೆ. ಇಚ್ಚೋರಿ ಆ್ಯಕ್ಸಲ್ ಏನು ಮಾಡಿಲ್ಲ, ಆ ಕಡೆ ಆ್ಯಕ್ಸಲು ಪೂರ್ತಿ ಬಿಚ್ಕೊಬಿಟ್ಟವ್ರೆ. ಯಾರು ಈ ಥರ ಮೋಸ ಹೋಗಬೇಡಿ. ಗಾಡಿ ನೋಡಿ, ಹತ್ರಕ್ಕೆ ಹೋಗಿ ನೋಡ್ಬಿಟ್ಟು, ಗಾಡಿ ಸ್ಟಾರ್ಟಿಂಗ್ ಚೆಕ್ ಮಾಡಿಬಿಟ್ಟು, ಒಂದು ರೌಂಡ್ ಓಡಿಸ್ಬಿಟ್ಟು ಆಮೇಲೆ ಗಾಡಿ ತಗೊಳ್ಳಿ. ಯಾಕಂದರೆ ಇದು ಕೋಲಾರದಿಂದ ಒಬ್ಬರು ಮೈಸೂರವ್ರು ತಗೊಂಡು, ಮೈಸೂರವರಿಂದ ನಮ್ಮ ನಂಜನಗೂಡು ಶೋರೂಮಿಗೆ ಬಂದೈತೆ ಗಾಡಿ, ನಂಗೆ ಪರಿಚಯ ಇರೋರ್ದೆ. ಅದರಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರು ಈ ಥರ ಮೋಸ ಹೋಗಬೇಡಿ, ನೋಡ್ಬಿಟ್ಟು ಗಾಡಿ ತಗೊಳ್ಳಿ.
ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ.